ಇದು ಯಾರ್ದ್ರಿ ತೋಟ?
ಇದು ತೋಟ ನಮ್ದೇ ರೀ. ಒಟ್ಟು ಎಲ್ಲ ಇಟ್ಟು ಹೈರಾಣಾಗಿ ಬೆಳೆಸೀವ್ರಿ. ದಿನ ನೀರ್ ಚಾಲು ಮಾಡ್ತೀವಿ.
ಹೌದ್ರಿ.
ಇದೆಲ್ಲ ಒಟ್ಟು ತೋಟ ನಮ್ದೇ ನೋಡ್ರಿ ಇದು.
ಹ್ಞೂ ರೀ.
ಎಲ್ಲ ಚಕ್ಕುಕಾಯಿ, ಮಾವಿನ ಗಿಡ, ಎಲ್ಲ ಬಾಳೆ ಗಿಡ ಒಟ್ಟು ನಮ್ದೇ ರೀ ತೋಟ ಇದೆ.
ನಾ ಇಂಥವ್ ಎಷ್ಟು ತೋಟ ಅವ್ರಿ?
ಇಂಥವಿನ ಭಾಳ ರೀ ನಮ್ಮ ತೋಟಗಳು. ಬಾಳೆ ತೋಟ, ತೆಂಗಿನ ಗಿಡ, ಇನ್ನ ಚಿಕ್ಕು ಗಿಡ, ಕಂಡಪಟ್ಟಿ ತೋಟ ಅದ್ರಿ ನಮ್ದಿನ.
ಹಾಂ, ಹೌದ್ರಿ.
ಅಲ್ಲ ಮಗನ, ನನ್ ತೋಟ ನಿಂದ ಅಂತೀಯ, ರೀಲ್ಸ್ ಮಾಡಕ್ಕೆ ಎಷ್ಟು ನಿನ್ ಧೈರ್ಯ?
ಏನ್ರಿ ಮಾಲಕ್ರ, ಸುಮ್ಮನೆ ಕಾಯಿ ಹರ್ಕೊಂಡಲಕ್ ಬಂದೇವ್ರಿ ನಾವು.
ಕಡೆ ದೋಸ್ತ, ಆರ್ ಸಿ ಬಿ ಅಭಿಮಾನಿಗಳು ಎಷ್ಟು ಪವರ್ ಅದ, ಅದು ಕೂಡ ಈ ಬೀರಿನಲ್ಲಿ ಅದ.
ಹಾಂ ಹ್ಮ್ ಹ್ಮ್ ಒಂದೇ ಬೀರ್ನಾಗೆ?
ಹ್ಮ್ ಆರ್ ಸಿ ಬಿ ಕಪ್ ಗೆಲ್ಲಲ್ಲ, ನಾ ಕುಡಿಯೋದು ಬಿಡಲ್ಲ.
ಹ್ಮ್ ಹ್ಮ್ ನೀವು ಹೊಲ ಮಾರೋದು ಬಿಡಲ್ಲ.
ಅಣ್ಣ, ನಮ್ಮ ಹುಡುಗಿ ದೊಡ್ಡಾಗ ಹೇಳಣ, ಒಂದು ಏನರ ಗಿಫ್ಟ್ ಕೊಡಬೇಕಂತ ಮಾಡ್ತೀನಿ, ಏನು ಕೊಡಬೇಕಂತ ವಿಚಾರ ಮಾಡ್ಲಾಕತ್ತೀನಿ ಅಣ್ಣ.
ಓಯ್, ನನ್ನ ನಂಬರ್ ಕೊಡ್ಲಿ, ನನ್ನ ನಂಬರ್ ಕೊಡ್ಲಿ.
ಎಂಥ ಮಾತು ಹೇಳ್ದಣ್ಣ ನೀ! ಇಂಥ ನಾಲ್ಕು ಮಂದಿ ಇರ್ಬೇಕು ನಿಮ್ಮಂಥವ್ರು.